Parappana Agrahara ಜೈಲಲ್ಲಿ ಕೈದಿಗಳ ರಾಜಾತಿಥ್ಯ ವಿಡಿಯೋ ವೈರಲ್ ಆಗಿದೆ. ದರ್ಶನ್ ಆಪ್ತ ಧನ್ವೀರನ್ನ ಕರೆಸಿ ಸಿಸಿಬಿ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ತನಿಖೆಯನ್ನ ಮುಗಿಸಿ ಹೊರಬಂದ ಬಳಿಕ ನಟ ಧನ್ವೀರ್ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಕಾಲಾಯ ತಸ್ಮೈ ನಮಃ ಅಂತ ಪೋಸ್ಟ್ ಮಾಡಿರತಕ್ಕಂಥ ಧನ್ವೀರ್ ದುರ್ಗೆಯ ಒಂದು ಫೋಟೋ ಹಾಕಿ ಚಾಮುಂಡಿ ನಮ್ಮನ್ನ ಕಾಪಾಡ್ತಾಳೆ ಅಂತ ನಟ ಧನ್ವೀರ್ ಹಾಕೊಂಡಿದ್ದಾರೆ. ವಿಡಿಯೋ ಕೇಸ್ ತನಿಖೆಯಲ್ಲಿ ಇಡೀ ದಿನ ಪೊಲೀಸರ ಕಸ್ಟಡಿಯಲ್ಲಿ ಧನ್ವೀರ್ ಇದ್ರು. ಮಧ್ಯಾಹ್ನದ ವೇಳೆ ದರ್ಶನ್ ಜೊತೆಗಿನ ಫೋಟೋವನ್ನ ಧನ್ವೀರ್ ಹಂಚಿಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಪೋಸ್ಟ್ ಹಾಕಿರ್ತಕ್ಕಂಥ ದರ್ಶನ್ ಆಪ್ತ ಧನ್ವೀರ್ ಕಾಲಾಯ ತಸ್ಮೈ ನಮಃ ಅಂತ ಬರೆದುಕೊಂಡು ದೇವಿ ಪೋಸ್ಟ್ ಅನ್ನ ಹಾಕಿ ಪೋಸ್ಟ್ ಮಾಡಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇದೇ ಪೋಸ್ಟ್ ಅನ್ನ ಜೈಲಿನಿಂದ ಹೊರಬಂದ ಬಳಿಕ ನಟ ಧನ್ವೀರ್ ದರ್ಶನ್ ಆಪ್ತ ಕಾಲಾಯ ತಸ್ಮೈ ನಮಃ ಅನ್ನುವಂಥ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಈಗ ಸಿಸಿಬಿ ಪೊಲೀಸರು ನಟ ಧನ್ವೀರನ್ನ ಕರೆಸಿ ವಿಚಾರಣೆ ಮಾಡಿದ ನಂತರ ಈ ಒಂದು ಪೋಸ್ಟ್ ಅನ್ನ ಧನ್ವೀರ್ ಹಾಕಿದ್ದಾರೆ. ನಿನ್ನೆ ಇಡೀ ದಿನ ಧನ್ವೀರ್ ಪೊಲೀಸ್ ಕಸ್ಟಡಿಯಲ್ಲಿದ್ರು. ಜೈಲಿನಲ್ಲಿ ಕೈದಿಗಳ ರಾಜಾತಿಥ್ಯ ವಿಡಿಯೋ ವೈರಲ್ ಆಗ್ತಾ ಇದೆ ಒಂದ್ ಕಡೆ. ಈಗ ತನಿಖೆಯನ್ನ ಮುಗಿಸಿ ಧನ್ವೀರ್ ಹೊರಬಂದ ಬಳಿಕ ಈ ರೀತಿಯ ಒಂದು ಪೋಸ್ಟ್ ಅನ್ನ ಅವರ ಪೇಜಲ್ಲಿ ಹಾಕೊಂಡಿದ್ದಾರೆ.
ವಿಚಾರಣೆ ಮುಗಿಸಿ ತೆರಳಿದ. ವಿಚಾರಣೆ.